ಈತನಂಥ ಮರ್ಯಾದವಂತನಾದರೆ ಉತ್ತಮ ಗೊಲ್ಲತಿಯರನ್ನು ಬತ್ತಲ ನಿಲ್ಲಿಸಿ ಮರದ ಮೇಲೆತ್ತಿ ನಿಂತು ನೋಡ್ಯಾನೆ. ಈತನಂತ ಸತ್ಯವಂತನಾದರೆ ಎತ್ತ ತಾಯಿಯ ಕುತ್ತಿಗೆಯನ್ನು ಕೊಯ್ದಾನೆ. ಈತನಂತ ಬಲವಂತನಾದರೆ ಮೂರಡಿಯ ಭೂದಾನ ಮುಂಬೇಡಿ ಬಲಿಚಕ್ರವರ್ತಿಯನ್ನು ಪಾತಾಳಕ್ಕೆ ತುಳಿದಾನೆ. ಈತನಂತ ಕುಲವಂತನಾದರೆ ಕುಲಹೀನರಲ್ಲಿ ಮನೆ ಬಳಕೆ ಮಾಡ್ಯಾನೆ. ಈತನಂತ ಕಲಿವಂತನಾದರೆ ಕಳ್ಳರಿಗೆ ಮನಸೋತು ದುರಹೇಡಿ ಎಂಬರೇ ರಾಕ್ಷಸಂತಕರೆಂಬ ಹೆಸರು ಹೊಂದಿರುವನೆ. ದೊರೆಯೆಂದರೆ ನರನಿಗೆ ಸಾರಥಿಯಾಗಿರುವನು, ಹಿರಿಯನೆಂದರೆ ದೇವಕಿಗೆ ತರುಳನಾಗಿರುವನು, ಕಿರಿಯನೆಂದರೆ ಜಗಕ್ಕೆಲ್ಲ ಹಿರಿಯನಾಗಿರುವನು. ಅಣ್ಣ, ಈ ಕಮಲದ ಕಣ್ಣುಳ್ಳ ಕೃಷ್ಣನು ಬಣ್ಣುಳ್ಳ ಎಣ್ಣಾಗಿ ರಕ್ಕಸರ ಕುಲವೆಲ್ಲ ಸಣ್ಣ ಮಾಡಿದ ಪುಣ್ಯಾತ್ಮನಲ್ಲವೇ? ಅಯ್ಯೋ, ಮಗನ ಮುಖವನ್ನಾದರೂ ನೋಡದೆ ಚನ್ನಿಗನಾದ ಅಭಿಮಾನ್ಯವನ್ನು ಕಾಳಗದಲ್ಲಿ ಕಾಣನೆಂದು ನಿನ್ನ ಮುಂದೆ ಬಣ್ಣದ ಮಾತುಗಳನ್ನು ಆಡುವನಣ್ಣ. ಈ ಕೃಷ್ಣನು ನಿನ್ನ ಆಟವು ತೀರಿ ತಂದು ದಿಟ್ಟವಾದ ನುಡಿ ನಾನು ನುಡಿದರೆ ಭೀಮನು ಬಲಗಟ್ಟಿಗೆಲ್ಲನ್ನು ಏನು ಮಾಡುವೆ ನಾನು? ಅಮ್ಮ ಸುಭದ್ರ, ನಿಮ್ಮಣ್ಣನೆಂಬ ಕಪಟ ಬುದ್ಧಿಯು ಏನೂ ಕಾಣದವನಂತೆ ನಿನ್ನ ಮಗನ ಮರಣವಾದ ಸುದ್ದಿಯನ್ನು ಒಂದು ಬುದ್ಧಿ ಅದ್ದಿ ಮೇಲೆ ಕುಂತಿ ಬಂದು ಹೇಳೋದಕ್ಕೆ ಬಂದಿರು ಅಮ್ಮ. ಎದ್ದು ಬಂದು ಮುದ್ದಿನ ಮಾತನಾಡಮ್ಮ ಫಲ್ಗುಣನ ರಾಣಿ.
ಅಣ್ಣಯ್ಯ.
ಅಮ್ಮ ತಂಗಿ,
ಇಂಥ ಮೋಸದ ಕೆಲಸವನ್ನು ಮಾಡಬೇಕೆಂದು ಎಷ್ಟು ದಿನ ಕಾದು ಕುಳಿತಿದ್ದಿ ಅಣ್ಣಯ್ಯ?
ನಾನೇನಂತ ಮೋಸವನ್ನು ಮಾಡಿರುವೆನು ಅಮ್ಮಯ್ಯ?
ಮಾಡುವ ಅನ್ಯಾಯದ ಕೆಲಸವನ್ನು ಮಾಡಿ ನಾನೇನು ಮಾಡಿದೆನೆಂದು ನನ್ನನ್ನು ಕೇಳುತ್ತಿರುವಿ ಅಣ್ಣಯ್ಯ?
ಹಾಗೆಲ್ಲ ಮಾತನಾಡಬಾರದು ಅಮ್ಮಯ್ಯ.
ಹೇಳುವೆನು ಕೇಳು.
ಅದು ಏನು ಚೆನ್ನಾಗಿ ಹೇಳು ಅಮ್ಮಯ್ಯ.
ಎಂದೇ ಶಾಲೆ ಕೇಳೋ ಅಣ್ಣ ಅಗ್ರಜ ಆ.
ಕಂದನಾಳಿದೋದ. ಅಣ್ಣಯ್ಯ, ಚೆನ್ನಾಗಿ ಕೇಳು.
ಅಮ್ಮ ತಂಗಿ, ಅದು ಏನು ಚೆನ್ನಾಗಿ ಹೇಳಮ್ಮ.
ಕಂದನಾಳಿದೋದ ಗತಿಯೇನೋ ಎಲ್ಲ ಎಂದೇ ಶಾಲೆ ಕೇಳೋ ಅಣ್ಣ. ಅಗ್ರಜ ಆ ಅಣ್ಣನಾದ ಶ್ರೀಹರಿ,
ಅಮ್ಮ ಸುಭದ್ರಾದೇವಿ,
ಚೆನ್ನಾಗಿ ಕೇಳು.
ಅದು ಏನು ಚೆನ್ನಾಗಿ ಹೇಳಮ್ಮ.
ಸೋದರ ಅಣ್ಣಯ್ಯ, ಚೆನ್ನಾಗಿ ಕೇಳು.
ಅಮ್ಮ ತಂಗಿ, ಅದು ಏನು ಚೆನ್ನಾಗಿ ಹೇಳಮ್ಮ.
ಮಗನ ಕೊಲ್ಲಿಸ ಬಹುದೇ ಎಂದೇಶನೆ ಕೇಳೋ ಅಣ್ಣ.
ಅಗ್ರಜ ಅಣ್ಣಯ್ಯ.
ಅಮ್ಮ ಸಹೋದರಿ,
ಎಂಥ ಮೋಸದ ಕೆಲಸವನ್ನು ಮಾಡಿದೆಯಲ್ಲ.
ಅದು ಏನಂತ ಮೋಸದ ಕೆಲಸವನ್ನು ಮಾಡಿರುವೆನು ಅಮ್ಮಯ್ಯ?
ಇಂಥ ಅನ್ಯಾಯದ ಕೆಲಸವನ್ನು ಮಾಡಬೇಕೆಂದು ಮನದಲ್ಲಿ ಎಷ್ಟು ದಿನ ಕಾದು ಕುಳಿತಿದ್ದೆ ಶ್ರೀಹರಿ.
ಅಮ್ಮ ಸಹೋದರಿ,
ಕುಂಬಾರನ ಇಟ್ಟ ಮಣ್ಣಿನ ಹಾವಿಗೆಯಲ್ಲಿ ಚಿನ್ನದ ತಂಬಿಗೆ ಸಿಕ್ಕಿತೆ, ನಿನ್ನಲ್ಲಿ ಮನೆ ಮಾಡಿ ಹುಡುಕಿದರೆ ಒಳ್ಳೆ ಗುಣ ದೊರಕಿತ್ತೆ. ಸೋದರ ಅಳಿಯನೆಂಬ ಎಚ್ಚರವಿಲ್ಲದೆ ಅನ್ಯಾಯವಾಗಿ ಎನ್ನ ಮಗನನ್ನು ಕೊಲ್ಲಿಸಿದೆಯಲ್ಲ ಅಣ್ಣಯ್ಯ, ಮಾಡಬಾರ್ದಾಗಿತ್ತು ಇಂಥ ಅನ್ಯಾಯ.
ಎಲಾ ಸಾರಥಿ, ಇದು ಏನು ಅಪಖ್ಯಾತಿ?
ದೇವಾ, ಹೌದು ದೇವಾ.
ಇದುವರೆಗೂ ಭೀಮನು ಕೂಡ ವಾದಿಸಿದ್ದು ಸಾಕಾಯಿತು.
ಹಾ,
ಇಲ್ಲಿಗೆ ನಾನು ಬರಬಾರದಾಗಿತ್ತು, ಬಂದಿದ್ದೇ ಬುದ್ಧಿ ಹೋಯಿತು.
ನಾನ್ ಕೂಡ ಬರಬಾರ್ದಿತ್ತಪ್ಪ, ಬಂದಿದ್ದೆ ಕೆಟ್ಟೋಯ್ತು ಬಿಡಪ್ಪ.
ಅಮ್ಮ ಸಹೋದರಿಯಾದ ಸುಭದ್ರ,
ಅಣ್ಣನಾದ ಶ್ರೀಹರಿ,
ಪ್ರಬುದ್ಧನಾದ ನಿನ್ನ ಮಗನು ಯುದ್ಧ ಮಾಡುವಲ್ಲಿಗೆ ನಾನೇನಾದರೂ ಹೋಗಿದ್ದನೇ ಹೇಗೆ? ನಿನ್ನ ಮಗನ ಮುಖವನ್ನು ಕಂಡಿದ್ದನೇ ಹೇಗೆ? ಇಲ್ಲವೇ ನಿನ್ನ ಮಗನನ್ನು ಕೊಲ್ಲಿಸಿದ್ದನೇ ಹೇಗೆ? ಇಲ್ಲದ ನಿಷ್ಠೂರ ಭಾರದ ಹೊರೆಯನ್ನು ಹೊರಿಸಬೇಡ ತಂಗಿ ಶುಭಾಂಗಿ.
ಅಣ್ಣಯ್ಯ,
ಅಮ್ಮ ಸಹೋದರಿ,
ಇದಕ್ಕೆಲ್ಲ ನೀನೇ ಕಾರಣ ಅಣ್ಣಯ್ಯ.
ಭೀಮನೂ ಕೂಡ ಇದಕ್ಕೆ ನೀನೇ ಕಾರಣ ಎಂದು ಹೇಳಿದನು. ಈಗ ನೀನು ಬಂದು ನೀನೇ ಕಾರಣ ಎಂದು ಹೇಳುತ್ತಿರುವೆಯಲ್ಲ, ಇದು ನಿನಗೆ ಸರಿಯೇ ಸಹೋದರಿ?
ಅಣ್ಣಯ್ಯ, ನಿನ್ನಯ ಲೀಲಾ ಜಾಲಗಳು ಮೂರು ಲೋಕಕ್ಕೆ ತಿಳಿದಿರುವುದು ಅಣ್ಣಯ್ಯ.
ಅಮ್ಮ ಸಹೋದರಿ,
ಕಪಟ ನಾಟಕ ಸೂತ್ರಧಾರಿ ಎಂಬ ನಾಮವು ನಿನಗೆ ಚೆನ್ನಾಗಿ ಒಪ್ಪುವುದು ಶ್ರೀಹರಿ.
ಸಹೋದರಿ,
ಶ್ರೀಹರಿ, ಹೇಳುವೆನು ಕೇಳು.
ಅದು ಏನು ಚೆನ್ನಾಗಿ ಹೇಳಮ್ಮ.
ಶ್ರೀಹರಿ ನಿನ್ನ ಹಠ ತೀರಿತೇನೋ, ಮರೆ ಮಾಡಿದೆಯ ದುರಗಳು ಮಗನ ಹಠಗೊಳಿಸಿದೆಯ ಎನ್ನಯ ಸೂತನ. ಅಣ್ಣಯ್ಯ, ಚೆನ್ನಾಗಿ ಕೇಳು.
ಅಮ್ಮ ಸಹೋದರಿ, ಅದು ಏನು ಚೆನ್ನಾಗಿ ಹೇಳಮ್ಮ.
ಮನದೊಳು ಗೋಗವ ಮಾಡಿದೆ ಮಾನವ, ಮರತಿರಲಾರೆನು ಮಗನ ರೂಪವ. ಅಣ್ಣಯ್ಯ, ಚೆನ್ನಾಗಿ ಕೇಳು.
ಅಮ್ಮ ತಂಗಿ, ಅದು ಏನು ಚೆನ್ನಾಗಿ ಹೇಳಮ್ಮ.
ಮನದೊಳು ಭೇದವ ಮಾಡಿದೆ ಮಾಡವ ಮರತಿರಲಾರೆನು ಮಗನ ರೂಪವ ಮರೆ ಮಾಡಿದೆಯ ದುರದೊಳು ಮಗನ. ಅಣ್ಣಯ್ಯ, ಚೆನ್ನಾಗಿ ಕೇಳು.
ಅಮ್ಮ ತಂಗಿ, ಅದು ಏನು ಚೆನ್ನಾಗಿ ಹೇಳಮ್ಮ.
ಮರೆ ಮಾಡಿದೆಯ ದುರದೊಳು ಮಗನ, ಅಣ್ಣ ನಿನ್ನ ಛಲ ತೀರಿತೇನೋ, ಅಣ್ಣ ನಿನ್ನ ಛಲ ತೀರಿತೇನೋ, ಶ್ರೀಹರಿ ನಿನ್ನ ಹಠ ತೀರಿತೇನೋ, ಮರೆ ಮಾಡಿದೆಯ ದುರದೊಳು ಮಗನ, ಹತಗೊಳಿಸಿದೆಯ ಎನ್ನಯ ಸುತನ. ಅಣ್ಣ ಪುಂಡರಿಕಾಕ್ಷ.
ಅಮ್ಮ ಸಹೋದರಿ,
ಕುರುಡನ ಕೈಯಲ್ಲಿ ಕೋಲು ಮುರಿದಂತೆ ಮಾಡಿದೆ, ನಡ ನದಿಯಲ್ಲಿ ಅರಗೋಲಿಗೆ ಕಿಂಡಿಯನ್ನು ಕೊರೆದಂತೆ ಮಾಡಿದೆ. ಅಣ್ಣಯ್ಯ.
ಅಮ್ಮ ಸಹೋದರಿ,
ಈ ನಿನ್ನ ಮೋಸದ ಮಾತುಗಳನ್ನು ಸರ್ವತಾ ನಾನು ಒಪ್ಪುವುದಿಲ್ಲ ಶ್ರೀಹರಿ.
ಅಮ್ಮ ಸಹೋದರಿ,
ನಿನ್ನ ಅಂತಃಕರಣ ದೃಷ್ಟಿಯು ನನ್ನ ಮಗನ ಮೇಲೆ ಇದ್ದಿದ್ದೆ ನಿಜವಾದರೆ ನನ್ನ ಮಗನ ಪ್ರಾಣಕ್ಕೇನೋ ನಷ್ಟವಿರುತ್ತಿತ್ತು ಅಣ್ಣಯ್ಯ.
ಅಮ್ಮ ಸಹೋದರಿ,
ಜಗದ್ರಕ್ಷಕನೆಂಬ ಬಿರುದು ನಿನಗಿರುವುದಲ್ಲ, ನನ್ನ ಮಗನನ್ನು ಏತಕ್ಕೆ ರಕ್ಷಿಸಲಿಲ್ಲ? ಅನ್ಯಾಯ ಅಣ್ಣಯ್ಯ.
ಅಮ್ಮ ಸಹೋದರಿ,
ಅನ್ಯಾಯವಾಗಿ ನನ್ನ ಮಗನನ್ನು ಕೊಲ್ಲಿಸಿದೆಯಲ್ಲೋ ಅಣ್ಣಯ್ಯ, ಮಾಡಬಾರ್ದಾಗಿತ್ತೋ ಇಂಥ ಅನ್ಯಾಯ.
ಅಮ್ಮ ಸಹೋದರಿ, ಹೇಳುವನು ಕೇಳಮ್ಮ. ಬಲಭದ್ರನ ತಂಗಿ ವರಮಂಗಲಾಂಗಿ, ಬಲಭದ್ರನ ತಂಗಿ ವರಮಂಗಲಾಂಗಿ, ಎನ್ನನು ಈ ಪರಿ ನಿಂದಿಸುವುದು ಸರಿಯೇ? ಎನ್ನನು ಈ ಪರಿ ನಿಂದಿಸುವುದು ಸರಿಯೇ? ಬಲಭದ್ರನ ತಂಗಿ ವರಮಂಗಲಾಂಗಿ. ಅಮ್ಮ ತಂಗಿ, ಹೇಳುವನು ಕೇಳಮ್ಮ.
ನಾವು ಹೇಳು ಅಣ್ಣಯ್ಯ.
ಸೋದರ ಅಳಿಯನ ವೀರಭಿಮಾನ್ವಿನ.
ಅಣ್ಣಯ್ಯ
ಅಮ್ಮ ಸಹೋದರಿ, ಹೇಳುವನ ಕೇಳಮ್ಮ.
ಶ್ರೀಹರಿ, ಚೆನ್ನಾಗಿ ಹೇಳು ಅಣ್ಣಯ್ಯ.
ಸೋದರ ಅಳಿಯನ ವೀರಭಿಮಾನ್ವಿನ ಮರಣದ ವಿಷಯನ ಏನಂದರಿಯನ, ಮರಣದ ವಿಷಯನ ಏನೊಂದರಿಯನ, ಮಡಿದೋದ ಮಗನ, ಮಡಿದೋದ ಮಗನ, ಮಡಿದೋದ ಮಗನ ನೆನೆಯುವುದು ಸರಿಯೇನ? ಅಮ್ಮ ಸಹೋದರಿ, ಹೇಳುವನ ಕೇಳಮ್ಮ.
ಅಣ್ಣಯ್ಯ ಚೆನ್ನಾಗಿ ಹೇಳು.
ಮಡಿದೋದ ಮಗನು ನೆನೆಯುವುದು ಸರಿಯೇನ? ಪಾರ್ಥನ ಒಡಗೂಡಿ ಹೋದವನು ನಾ, ಪಾರ್ಥನ ಒಡಗೂಡಿ, ಪಾರ್ಥನ ಒಡಗೂಡಿ ಹೋದವನು ನಾ. ಬಲಭದ್ರನ ತಂಗಿ ವರಮಂಗಲಾಂಗಿ ಎನ್ನನು ಈ ಪರಿ ನಿಂದಿಸುವುದು ಸರಿಯೇ, ಎನ್ನನು ಈ ಪರಿ ನಿಂದಿಸುವುದು ಸರಿಯೇ? ಬಲಭದ್ರನ ತಂಗಿ, ಬಲಭದ್ರನ ತಂಗಿ, ಬಲಭದ್ರನ ತಂಗಿ ವರಮಂಗಲಾಂಗಿ. ಅಮ್ಮ ಸಹೋದರಿ,
ಅಣ್ಣ ಶ್ರೀಹರಿ,
ನಿನ್ನ ಪತಿಯಾದ ಪಾರ್ಥನ ರಥವನ್ನು ನಡೆಸಿಕೊಂಡು ಹೋದದ್ದು ಕಣ್ಣಿಲಿ ನೋಡಿ ನೋಡಿ ಎನ್ನೋಳ್ ಇಲ್ಲದ ದೋಷಾರೋಪಣೆಯನ್ನು ಕಲ್ಪಿಸಿ ವೃತ ಎನ್ನಂ ಯಾತಕ್ಕೆ ಬೈಯುವಿ? ಕಾಲಕಲ್ಪಿತಕ್ಕೆ ಸರಿಯಾಗಿ ಅಳಿದು ಹೋದ ಅಭಿಮನ್ಯುವಿಗೋಸ್ಕರ ಯಾತಕ್ಕೆ ದುಃಖಿಸುವೆ? ಇನ್ನು ನಿನ್ನ ಸುತ ನಳಿದನೆಂಬ ಶೋಕವನ್ನು ಬಿಡು, ಪತಿಯೊಡನೆ ಜೊತೆಗೂಡಿ ಸುಖಮಂಪಡು. ಸಹೋದರಿಯಾದ ಸುಭದ್ರಾದೇವಿ, ಎನ್ನನ್ನು ಬಿಡುನುಡಿಗಳಿಂದ ಯಾತಕ್ಕೆ ಆಡುವಿ?
ಅಣ್ಣಯ್ಯ
ಅಮ್ಮ ಸಹೋದರಿ,
ಹೇಳುವೆನು ಕೇಳು.
ಅದು ಏನು ಚೆನ್ನಾಗಿ ಹೇಳಮ್ಮ.
ಪಾಂಡವರ ಸಲಹಿದ ಶ್ರೀಹರಿ ಎಲ್ಲಯ ಮಗನೋಳು ಮುನಿದೆಯ ಮುರಾರಿ. ತಂಗಿಯ ಮೇಲೆ ಇಂಥ ಭೇದ ಯಾವ ಅಣ್ಣನು ಮಾಡಲಾರನು. ಶ್ರೀಹರಿ ನಿನ್ನ ಹಠ ತೀರಿತೇನೋ, ಮರೆ ಮಾಡಿದೆಯ ದುರದೊಳು ಮಗನ ಹತಗೊಳಿಸಿದೆಯ ಎನ್ನಯ ಸುತನ. ಅಣ್ಣ ಪುಂಡರಿಕಾಕ್ಷ.
ಅಮ್ಮ ಸಹೋದರಿ,
ಮಗನು ಅಳೆದು ಹೋದರೂ ಪತಿಯ ಜೊತೆ ಸುಖವಾಗಿ ಬಾಳೆಂದು ಹೇಳಿದೆಯಾ?
ಹೇಳಿದನು. ಅಮ್ಮ ಸಹೋದರಿ,
ಇಂಥ ಮಾತನ್ನಾಡುವುದಕ್ಕೆ ನಿನ್ನ ಮನಸ್ಸಾದು ಹೇಗೆ ಒಪ್ಪುವುದು ಶ್ರೀಹರಿ?
ಅಮ್ಮ ಸಹೋದರಿ,
ಪಾಂಡವರನ್ನು ಕಾಪಾಡುವುದಕ್ಕಾಗಿ ಹೆಂಡರ ಮಕ್ಕಳನ್ನು ಬಿಟ್ಟು ಹಗಲಿರುಳು ಅವರಿಗೆ ರಥವನ್ನು ಓಡಾಡಿಸಿ ನೆರಳಂತೆ ನಿಂತುಕೊಂಡೆ. ನನ್ನ ಮಗನನ್ನು ನೀನು ಏತಕ್ಕೆ ಕಾಪಾಡಲಿಲ್ಲ ಅಣ್ಣಯ್ಯ?
ಅಮ್ಮ ಸಹೋದರಿ,
ನನ್ನ ಮಗನ ಮುಖವನ್ನು ನೋಡದಿದ್ದರೂ ಹೋಗಲಿ, ನಿನ್ನ ಮಗಳಾದ ಕನಕಾಂಗಿ ಮುಖವನ್ನಾದ ನೋಡಿ ನನ್ನ ಮಗನನ್ನು ಕಾಪಾಡಬೇಕಾಗಿತ್ತು ಅಣ್ಣಯ್ಯ. ತಂದೊಡ್ಡದಿಲ್ಲೋ ಮಗಳಿಗೆ ವೈಧವ್ಯದ ಲಕ್ಷಣ.
ಅಮ್ಮ ಸಹೋದರಿ,
ಶ್ರೀಹರಿ,
ಪೂರ್ವ ಜನ್ಮದ ಕರ್ಮವು ಅನುಭವಿಸದೇ ಇರುವುದಕ್ಕೆ ದಾರಿಗೂ ಸಾಧ್ಯವಿಲ್ಲ. ಪಡೆದ ಮಗನಾದರೇನು ಮಗಳಾದರೇನು, ತಾನು ಪಡೆದದ್ದು ತಾನು ಭೋಗರೂಪವಾಗಿ ತೀರಿಸಬೇಕಲ್ಲದೆ ಒಲ್ಲೆನೆಂದರೆ ಬಿಡಬಲ್ಲದೆ. ಇನ್ನು ಸುತ ನಳಿದನೆಂಬ ಕಡು ದುಃಖಿತವನ್ನು ಬಿಡು. ಅರಿಯದವನ ಮೇಲೆ ಅಪನಿಂದನೆಗಳನ್ನು ಹೊರಿಸುವುದು ಸರಿಯಲ್ಲ ತಂಗಿ ವರಮಂಗಲಾಂಗಿ.